ಸರ್, ಇಲ್ಲಿ ಎರಡು ಜಿದ್ದಾ ಜಿದ್ದಿ ಪೈಪೋಟಿಯಲ್ಲಿ ವಿನ್ ಆಗಿದ್ದೀರಾ ಸರ್. ಅದ್ರ ಬಗ್ಗೆ ಹೇಳೋದಾದ್ರೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ಮೊಟ್ಟ ಮೊದಲನೇದಾಗಿ ಈ ಜಯವನ್ನು ಮಾನ್ಯ ದಿವಂಗತ ಉಮೇಶನ ಕತ್ತಿಯವರು ಹಾಗೂ ರಮೇಶನ ಕತ್ತಿಯವರಿಗೆ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾರೆ. ಹಾಗೆಯೇ ಹುಕ್ಕೇರಿಯ ಎಲ್ಲ ರೈತ ಬಾಂಧವರಿಗೆ, ಮತದಾರರಿಗೆ, ಹಿತಚಿಂತಕರಿಗೆ, ಎಲ್ಲ ಹಿರಿಯರಿಗೆ ಕೂಡ ಈ ಜಯವನ್ನು ಅರ್ಪಿಸ್ತೇನೆ. ಏನು ಜಿದ್ದಾಜಿದ್ದಿ ಅವರು ಮಾಡ್ಕೊಂಡಿದ್ರು, ನಮಗೆ ಮೊದಲನೇ ದಿವಸದ ಗೊತ್ತಿತ್ತು, ನಮ್ಮ ಕೈಯನ್ನು ಇವಾಗಲೂ ಕತ್ತಿ ಏನೋ ಹುಕ್ಕೇರಿ ಮಹಾಜನತೆ ಬಿಡಲ್ಲ. ಯಾಕಂದ್ರೆ ನಾನು ಹುಕ್ಕೇರಿ ಒಳಗೆ ಒಂದು ಊರಿಗೆ ಅಂದ್ರೆ ಒಂದು ಫಂಕ್ಷನ್ ಹೋದಾಗ ಅಲ್ಲಿ ಒಬ್ಬರು ಹಿಂಗೆ ಜಂಟಾಳದವರ ಗುಡಿಸ್ದವರ ಒಬ್ಬರ ಹಿರಿಯರು ಬಂದಿದ್ರು, ಶಿರಡಾಂದವ್ರು ಸಾರಿ. ಅವ್ರ ಮಾತೊಂದು ಹೇಳಿದ್ರು, ಸಾವ್ಕಾರ ದೊಡ್ಡ ಸಾವ್ಕಾರ ಇದ್ದಾಗ VL Patil ಅವ್ರ ಮಗ ಕೂಡ ಬಂದು ಇಲ್ಲಿ ನಿಂತು, ಅವಾಗಲೂ ನಿಮ್ಮ ಕೈ ಎಂದೂ ಈ ಹುಕ್ಕೇರಿ ತಾಲೂಕ ಮಹಾಜನತೆ ಬಿಟ್ಟಿಲ್ಲ, ಇನ್ನು ಯಾವಾಗಲೂ ಬಿಡಂಗಿಲ್ಲ ಅಂತ ಮಾತನ್ನು ಅವ್ರು ಹೇಳಿದ್ರು. ಸೊ ಅದಕ್ಕೆ ನಮಗೆ 101% ನಂಬಿಕೆ ಇತ್ತು. ಏನು ಇದೇನ ಜುಗಲ್ ಬಂದಿದೆ, ಅವರ ಸೋಲ್ತೀವಿ ಅನ್ನೋಂಥ ಹತಾಶ ಭಾವನೆಯಿಂದ ಗುಂಡಾಗರ್ದಿ ಮಾಡಿದರು, ನಮ್ಮ ಗಾಡಿ ಒಂದು ಗ್ಲಾಸ್ ಹೊಡೆದ್ರು, ಮಂದಿನ ಬಡಿದ್ರು, ಮಂದಿನ ಹೆದರ್ಸಿದ್ರು, ರೊಕ್ಕ ಕೊಟ್ಟರು, ಎಲ್ಲಾನು ಮಾಡಿದ್ರು. ಬಟ್ ಯಾವುದೂ ಅದು ವರ್ಕೌಟ್ ಆಗಲಿಲ್ಲ. ಕಡಿ ಕಡಿಕೆ ಹುಕ್ಕೇರಿ ಒಳಗೆ ಏನು ನಾವು ಸ್ವಾಭಿಮಾನಿ ಪ್ಯಾನಲ್ ಅಂತ ಏನು ಇಟ್ಟಿದ್ವಿ, ಹುಕ್ಕೇರಿಯ ಸ್ವಾಭಿಮಾನಕ್ಕೆ ಬಂದಾಗ ಅವಾಗ ಹುಕ್ಕೇರಿ ಮಹಾಜನತೆ ತೋರಿಸಿದೆ. ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ನಾವು ಯಾವ ಥರ ಉತ್ತರ ಕೊಡ್ತೀವಿ ಅಂತ ಈ ಜಯನ ಹತ್ರ ಉತ್ತರ ಅಂತ ಮಾತನ್ನ ಹೇಳ್ತೀನಿ.